ಹಿಂದಿನ ವಿಡಿಯೋದಲ್ಲಿ ಬ್ಯಾಕ್ನ ಕಟ್ ಮಾಡಿ ತೋರಿಸಿದೆ, ಅದೇ ರೀತಿ ಈಗ ಫ್ರಂಟನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ.
ಇವಾಗ ಫ್ರಂಟು ಕೂಡ ಎಷ್ಟೆಷ್ಟು ಮೆಷರ್ಮೆಂಟ್ ಹಾಕಬೇಕು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾವು ಇಲ್ಲೊಂದು ಸ್ಟ್ರೈಟಾಗಿ ಲೈನ್ಸ್ ಹಾಕೊಳ್ಳೋಣ. ಈ ಎಡ್ಜಸ್ಸಿಗೆ ಒಂದು ಲೈನ್ಸ್ನ ಹಾಕೋಬೇಕು. ಇವಾಗ ಫ್ರಂಟ್ ಲೆಂತ್ ಬಂದು ಹದಿಮೂರುವರೆ ಇಂಚು, ಅಲ್ಲಿಗೆ ಹದಿಮೂರುವರೆ ಇಂಚಿಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸಿ, ಅಳತೆ ಬ್ಲೌಸಲ್ಲಾದರೆ ಒಂದು ಇಂಚ್ ಸೇರಿಸ್ಕೊಳ್ಳಿ, ಬಾಡಿ ಅಳತೆಯಲ್ಲಿ ಹಾಫ್ ಇಂಚ್ ಸಾಕಾಗುತ್ತೆ. ಹದಿನಾಲ್ಕು ಇಂಚಿಗೆ ಮಾರ್ಕ್ನ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ನ ಹಾಕ್ಕೊಳ್ಳಿ. ಫ್ರಂಟ್ ಮೇಲೂ ಕೂಡ ಮಾರ್ಕ್ನ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಒಂದು ಸ್ಟ್ರೈಟಾಗಿ ಒಂದು ಲೈನ್ಸ್ ಹಾಕೊಳ್ಳೋಣ. ಅದೇ ರೀತಿ ಇಲ್ಲೂ ಕೂಡ ಒಂದು ಲೈನ್ಸ್ನ ಹಾಕ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಬಂದು ನಾನು ಶೋಲ್ಡರ್ನ ಇಟ್ಕೋತಾ ಇದ್ದೀನಿ. ಇದು ಕೂಡ ಫಾರ್ಟಿ ಮೆಷರ್ಮೆಂಟೇ ಆಗಿರೋದ್ರಿಂದ ನಾನು ಮೊದಲಿಗೆ ಫಾರ್ಟಿಗೆ ಮೆಷರ್ಮೆಂಟ್ನ ಹಾಕ್ತಾಯಿದ್ದೀನಿ. ಶೋಲ್ಡರ್ ಮೆಷರ್ಮೆಂಟು ಶೋಲ್ಡರ್ ಮೆಷರ್ಮೆಂಟ್ ತೊಗೋಬೇಕು. ಇವಾಗ ಇವರಿಗೆ ಡೀಪಿಗೆ ಎರಡು ಇಂಚನ್ನು ಶೋಲ್ಡರ್ಗೆ ತೊಗೋತಾ ಇದ್ದೀವಿ. ನೋಡಿ, ಫ್ರಂಟಿಗೂ ಬ್ಯಾಕಿಗೂ ತುಂಬ ಡಿಫ್ರೆನ್ಸ್ ಬರುತ್ತೆ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ. ಈಗ ಎರಡು ಇಂಚ್ ಇದನ್ನು ಎರಡು ಇಂಚಿಗೆ ಡೀಪಿಗೆ ಮಾರ್ಕ್ ಹಾಕ್ಕೊಳ್ಳಿ. ನೀವು ಬ್ಯಾಕ್ ಶೋಲ್ಡರ್ನ ತೊಗೋಬೇಕು. ಬ್ಯಾಕ್ ಶೋಲ್ಡರ್ ಎಷ್ಟಿದೆ ಮೆಷರ್ ಮಾಡಬೇಕು. ನಾಲ್ಕೂವರೆ ಇಂಚಸ್ ಬರ್ತಾ ಇದೆ. ನಾಲ್ಕೂವರೆ ಇಂಚಿಗೆ ನೀವಿಲ್ಲಿ ಮೆಷರ್ಮೆಂಟ್ ಹಾಕಿ. ಫ್ರಂಟು ಕೂಡ ನಾಲ್ಕೂವರೆ ಇಂಚಿಗೆ ಮೆಷರ್ಮೆಂಟ್ನ ಹಾಕೋಬೇಕು. ಆರು ಇಂಚಿಗೆ ಆರ್ಮೋನ್ಸ್ ರೌಂಡನ್ನ ಡೌನ್ ಮಾಡ್ಕೊಳ್ಳಿ. ಆರು ಇಂಚಿಗೆ ಮಾರ್ಕ್ನ ಹಾಕೋಬೇಕು. ಇವಾಗ ಅವ್ರದ್ದು ಫ್ರಂಟ್ ಡೀಪ್ ಬಂದು ಏಯ್ಟ್ ಆ್ಯಂಡ್ ಹಾಫ್ ಇದೆ. ಈ ಏಯ್ಟ್ ಆ್ಯಂಡ್ ಹಾಫಿಗೆ ನಾನು ಮಾರ್ಕ್ನ ಮಾಡ್ತಾಯಿದ್ದೀನಿ. ಅವರಿಗೆ ಬ್ರಾಡ್ ಬೇಕಾಗಿರೋದು ಈ ಮೆಷರ್ಮೆಂಟಿಗೆ, ಅಂದರೆ ಫಾರ್ಟಿ ಇಂಚಸ್ ಮೆಷರ್ಮೆಂಟಿಗೆ ಬೇಕಾಗಿರೋಂಥ ಬ್ರಾಡು ಮೂರು ಇಂಚು ಮೂರು ಇಂಚು ಬ್ರಾಡ್ ಬೇಕಾಗುತ್ತೆ. ಹಾಗಾಗಿ ನಾನು ಮೂರು ಇಂಚಿಗೆ ಮಾರ್ಕ್ ಹಾಕೋತಾ ಇದ್ದೀನಿ. ಈಗ ಇಷ್ಟು ಮೆಷರ್ಮೆಂಟಿಗೆ ನಾನು ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೋಬೇಕು. ಹಾಕಿರ್ತೀವೋ ಆ ಮೆಷರ್ಮೆಂಟಿಗೆ ಮಾರ್ಕ್ನ ಹಾಕ್ಕೊಳ್ಳಿ. ಈಗ ನಾನು ಇದಕ್ಕೆ ಹಾರ್ಮೋನ್ಸ್ಗೆ ರೌಂಡಕ್ಕೆ ಮಾರ್ಕ್ನ ಮಾಡ್ತಾಯಿದ್ದೀನಿ. ಒಂದು ಇಂಚಷ್ಟೇ ಮಾರ್ಕ್ನ ಹಾಕೋಬೇಕು. ಈ ರೀತಿ ಡೌನ್ ಮಾಡಿ ಮಾರ್ಕ್ನ ಹಾಕ್ಕೊಳ್ಳಿ. ನಮಗೆ ಸ್ಲೀವ್ಸ್ ಮೆಷರ್ಮೆಂಟಿಗೆ ಕರೆಕ್ಟಾಗಿ ಬರಬೇಕು ಅಂದರೆ ಆರ್ಮೋನ್ಸ್ನ ರೌಂಡನ್ನ ಇಳಿಸಲೇಬೇಕು. ಸೊ ಇದನ್ನು ಈ ರೀತಿ ಡೌನ್ ಮಾಡ್ಕೊಂಬರಬೇಕು. ನಾನು ಹಾಫ್ ಇಂಚು ಕೆಳಗಡೆ ಬಿಟ್ಟು ತೊಗೊಂಡು ಕ್ಲಾತ್ನ ಬಿಟ್ಟು ಮಾರ್ಕ್ನ ಹಾಕ್ತಾಯಿದ್ದೀನಿ. ನನಗೆ ಈಗ ಕರೆಕ್ಟಾಗಿ ಸಿಗ್ತಾ ಇದೆ ಆರ್ಮೋನ್ ಸುತ್ತಳತೆ ಬಂದು. ಇಲ್ಲೂ ಕೂಡ ಅಷ್ಟೇ ಹಾಫ್ ಇಂಚಿಗೆ ಡೌನ್ ಮಾಡ್ಕೋಬೇಕು, ಯಾಕಂದರೆ ನಮ್ಮದು ಶೋಲ್ಡರ್ ಇಳಿ ಶೋಲ್ಡರ್ ಅಲ್ಲ. ಸೊ ಹಂಗಾಗಿ ಶೋಲ್ಡರ್ಗೆ ಡೌನ್ ಮಾಡ್ಕೋಬೇಕು, ಇಲ್ಲ ಅಂದರೆ ಮೇಲ್ಗಡೆಗೆ ಕ್ಲಾತು ಇದ್ದಂಗಾಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಡೀಪು, ಈ ರೀತಿ ಡೀಪಿಗೆ ರೌಂಡಕ್ಕೆ ನೀವು ಯಾವ ಪ್ಯಾಟ್ರನ್ ಕೇಳಿರ್ತಾರೆ ಆ ಪ್ಯಾಟ್ರನ್ಗೆ ಮಾರ್ಕ್ನ ಮಾಡ್ಕೋಬೇಕು. ಇವಾಗ ಇಲ್ಲಿ ಬೈಂಡಿಂಗ್ ಪಟ್ಟಿ ಕೂಡ ಮಾರ್ಕ್ನ ಮಾಡ್ಕೊಳ್ಳಿ.
ಇಲ್ಲಿ ಸ್ವಲ್ಪ ಕ್ರಾಸಾಗಿ ತೊಗೊಂಡಿದ್ದೀನಿ. ಯಾಕೆ ಅಂತ ಅಂದರೆ ನಮಗೆ ಎರಡು ಇಂಚಸ್ಸು ಬೈಂಡಿಂಗ್ ಪಟ್ಟಿ ಬರುತ್ತೆ, ಹಂಗಾಗಿ ಇದು ವಿಡ್ತು ಲೆಂತ್ ಬರುತ್ತೆ. ಲೆಂತ್ ಬಂದಾಗ ಇಲ್ಲಿ ಡಾಟ್ನ ಜಾಸ್ತಿ ತೊಗೊಳುತ್ತೆ, ಜಾಸ್ತಿ ತೊಗೊಂಡಾಗ ಬ್ಲೌಸು ಗುಪ್ಪೆ ಬರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಒಳಗಡೆ ತೊಗೊಂಡ್ರೆ ಆಗ ನಮಗೆ ಅಷ್ಟು ಡಾಟು ತೊಗೊಳಲ್ಲ. ಡಾಟ್ ಇರಲಿಲ್ಲ ಅಂದರೆ ನಮಗೆ ಬ್ಲೌಸು ನೀಟಾಗಿ ಕೂರುತ್ತೆ. ಹೆಚ್ಚು ಇಲ್ಲಿ ಜಾಸ್ತಿ ಕ್ಲಾತ್ ಬಂತು ಅಂತ ಹೇಳ್ಬಿಟ್ಟು ಡಾಟ್ ಹಿಡಿದ್ರೆ ಬ್ಲೌಸ್ ಬಾಡಿ ಫಿಟ್ಟಿಂಗ್ ಕೂರಲ್ಲ. ಸೊ ಹಂಗಾಗಿ ಈ ಥರ ಒಳಗಡೆಗೆ ಮೆಷರ್ಮೆಂಟ್ನ ಹಾಕೋತಾ ಇದ್ದೀನಿ. ನೀವು ಕೂಡ ಕ್ಲೋಸ್ ನೆಕ್ಗಳಿಗೆ ಇದೇ ರೀತಿಯೇ ಫಾಲೋ ಮಾಡಿ. ಅದಾದಮೇಲೆ ನೆಕ್ಸ್ಟ್ ಬಂದು ಸೆಂಟ್ರ್ ಡಾಟ್ ಅಂದರೆ ಫೋರ್ ಡಾಟ್ಸ್. ಫೋರ್ ಡಾಟ್ಸಿಗೆ ಎಷ್ಟು ಇಡಬೇಕು? ಇವರ ಮೆಷರ್ಮೆಂಟಿಗೆ ಹತ್ತೂವರೆ ಇಂಚಿಗೆ ಮಾರ್ಕ್ನ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನಾಲ್ಕು ಕಡೆಗೂ ಡಾಟಿಗೆ ಮೆಷರ್ಮೆಂಟ್ ಹಾಕಬೇಕು. ಈ ರೀತಿ ಲೈನ್ಸ್ನ ಹಾಕ್ಕೊಳ್ಳಿ. ಯಾವ್ಯಾವ ಡಾಟಿಗೆ ಎಷ್ಟೆಷ್ಟು ಗ್ಯಾಪ್ ಇಡಬೇಕು ಅಂತ ನಿಮಗೆ ಹೇಳ್ಕೊಡ್ತೀನಿ. ಮೊದಲಿಗೆ ಈ ಡಾಟಿಗೆ ಎರಡು ಇಂಚ್ ಬಿಟ್ಕೊಳ್ಳಿ. ಅದೇ ರೀತಿ ಈ ಡಾಟಿಗೂ ಕೂಡ ಎರಡು ಇಂಚ್ ಬಿಡಿ. ಇಲ್ಲೂ ಕೂಡ ಅಷ್ಟೇ, ಈ ಡಾಟಿಗೂ ಎರಡು ಇಂಚನ್ನು ಬಿಡಿ. ಸರಿ, ಈ ಮೂರು ಡಾಟಿಗೂ ಎರಡೆರಡು ಇಂಚನ್ನೇ ಬಿಡಬೇಕಾಗತ್ತೆ. ಅದಾದಮೇಲೆ ಈ ಡಾಟಿಗೆ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಲೆಂತ್ ಕಡಿಮೆ ಇರೋದ್ರಿಂದ, ತರ್ಟೀನ್ ಆ್ಯಂಡ್ ಹಾಫ್ ಬಂದಿರೋದ್ರಿಂದ ಇದಕ್ಕೆ ಒಂದು ಇಂಚಿಗೆ ಡಾಟಿಗೆ ಗ್ಯಾಪ್ ಬಿಟ್ಟರೆ ಸಾಕು. ಈಗ ಇದಕ್ಕೆ ಈ ಕಡೆ ಒಂದು ಕಾಲು ಇಂಚು, ಈ ಕಡೆ ಒಂದು ಕಾಲು ಇಂಚು ಡಾಟಿಗೆ ಮಾರ್ಕ್ ಹಾಕೋಬೇಕು. ಈಗ ಇದಕ್ಕೆ ಒಂದೊಂದು ಎರಡೂ ಕಡೆಯೂ ಲೈನ್ಸ್ನ ಹಾಕೋಬೇಕು. ಡಾಟಿನ ಮೆಷರ್ಮೆಂಟಿಗೆ ಲೈನ್ಸ್ ಹಾಕೋಬೇಕು. ಇವಾಗ ಇದು ಇದಿಷ್ಟು ಕ್ಲೋಸ್ ನೆಕ್ಕಿನ front measurement blouse cutting. Okay.